ಬಟ್ ಅದು ಬಿಟ್ಟು ಎಲ್ಲನೂ ಸಿಸ್ಟರ್, ಸಿಸ್, ಅಕ್ಕ ಈ ಮೂರಲ್ಲೇ ಕಳಿಸ್ತೀರಾ. ಸೊ ನೀವೆಲ್ಲ ನೆಕ್ಸ್ಟ್ ಇದು ನನ್ನ ಎಜುಕೇಶನ್ ಬಗ್ಗೆ ಕೇಳಿದ್ದು. ಅಷ್ಟೊಂದು ದಪ್ಪ ಇಲ್ಲ, ದಪ್ಪ ಇದ್ದಾನೆ, ಬಟ್
Daily vlog ಅಲ್ಲ, ಒಂದು ಬೇರೆ ಥರದ ವ್ಲಾಗ್. ತುಂಬ ಜನ ತುಂಬ ದಿನದಿಂದ ಪೆಂಡಿಂಗ್ ಇದ್ದಂಥ ವ್ಲಾಗ್, ಟೈಮ್ ಸಿಕ್ಕಿರಲಿಲ್ಲ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಅಥವಾ ಶೂಟ್ ಮಾಡೋದಕ್ಕೆ. ಮತ್ತು ನನಗೇನಾದ್ರು ಈ ಥರ ವ್ಲಾಗಿಂಗ್ ಎಲ್ಲ ಮಾಡಬೇಕಾದ್ರೆ ಹಸ್ಬೆಂಡ್ ಮತ್ತು ಸಮನ್ಯು ಇಬ್ಬರು ಇರಬಾರ್ದು, ನನಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಸಮನ್ಯು ಅಂತೂ ಸುಮ್ಮನೆ ಇರಲ್ಲ, ಅವನು ಗಲಾಟೆ ಮನೇಲಿ ಮಾತಾಡ್ತಾನೆ ಇರ್ತಾನೆ, ಗಲಾಟೆ ಮಾಡ್ತಾನೆ ಇರ್ತಾನೆ. ಹಾಗಾಗಿ ಅವ್ರು ಇಲ್ದಿರೋ ಟೈಮ್ನಲ್ಲಿ ಆರಾಮಾಗಿ ಕೂತ್ಕೊಂಡು ವ್ಲಾಗ್ ಮಾಡೋಣ ಅಂತೇಳಿ ಸೊ ಮಾಡ್ತಿದ್ದೀನಿ. ಏನು ಅಂದರೆ Q and A. So ತುಂಬ ಜನ ಅಂದರೆ ವ್ಲಾಗ್ಗಳಲ್ಲಿ ರೆಗ್ಯುಲರಾಗಿ ಕೆಲವೊಂದು ಕ್ವಶನ್ಸ್ಗಳು ನಿಮ್ಗೆ ಏನು ಡೌಟ್ಸ್ ಇರುತ್ತೆ ಅದನ್ನೆಲ್ಲ ಕೇಳ್ತಾ ಇದ್ರಿ. ಸೊ ಅದನ್ನೆಲ್ಲ ನೋಟ್ ಮಾಡಿ ಇಟ್ಕೊಂಡು ಇವತ್ತು ಆ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡೋಣ ಅಂತೇಳಿ ಬಂದಿದ್ದೀನಿ. ಎಲ್ಲ ಆಲ್ಮೋಸ್ಟ್ ಸ್ಕ್ರೀನ್ಶಾಟ್ ತಗೊಂಡಿದ್ದೀನಿ, ಸ್ಕ್ರೀನ್ಶಾಟ್ ತೆಗೆದಿಟ್ಟಿದ್ದೀನಿ. ಸೊ ಅದೆಲ್ಲ ಕ್ವಶನ್ಸ್ಗೆಲ್ಲ ಫಟಾಫಟ್ ಅಂತ ಆನ್ಸರ್ ಹೇಳ್ಬಿಡ್ತೀನಿ. ಏನೇನಿದೆ ಡೌಟ್ಸ್ಗಳು ಎಲ್ಲದಕ್ಕೂ ನಾನು ಈ ಊಟ ಮಾಡಿದ್ದೀನಿ, ಅದಕ್ಕೆ ಫ್ಯಾಮಿಲಿ ಸಾರಿ. ಸೊ ಎಲ್ಲ ಕ್ವಶನ್ಸ್ಗೂ ನಾನು ಆಲ್ಮೋಸ್ಟು ಏನರಲ್ಲಿ ಕ ವ್ಲಾಗ್ಗಳಲ್ಲೇ ರಿಪ್ಲೈ ಮಾಡೋದಕ್ಕೆ ಅಂತ ಟ್ರೈ ಮಾಡಿದ್ದೀನಿ. ಕೆಲವೊಂದನ್ನು ನಾನು ರಿಪ್ಲೈ ಮಾಡಿಲ್ಲ ಅಥವಾ ಅಲ್ಲಿ ಕ್ಲಿಯರಾಗಿ ಹೇಳೋಕ್ಕಾಗಿಲ್ಲ. ಸೊ ಹಾಗಾಗಿ ಅದನ್ನು ಇವಾಗ ಕ್ಲಿಯರ್ ಮಾಡ್ತಿದ್ದೀನಿ. ಸೊ ಫಸ್ಟಿಗೆ ಎಲ್ರಿಗೂ thank you so much. ಅಂದರೆ ಯಾರೆಲ್ಲ ನೈಸ್ ವ್ಲಾಗ್ ಅಂತ ಕಮೆಂಟ್ ಮಾಡ್ತೀರಾ, ಸೂಪರ್ ವ್ಲಾಗ್, ನೈಸ್ ವ್ಲಾಗ್, ಚೆನ್ನಾಗಿದೆ ವ್ಲಾಗ್, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಅವರೆಲ್ಲರಿಗೂ thank you so much. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ನೋದು ಗೊತ್ತಾಗೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. Thank you so much. So ಅವ್ರ ಹೆಸರೆಲ್ಲ ಹೇಳೋದಕ್ಕಾಗಲ್ಲ, ತುಂಬ ಲಾಂಗ್ ಆಗಿಬಿಡುತ್ತೆ ಅಂತ. ಎಲ್ರಿಗೂ thank you so much. ಯಾರೆಲ್ಲ ಆ ಥರ ಸಪೋರ್ಟ್ ಮಾಡಿದ್ರೆ ಎಲ್ರಿಗೂ thank you so much. And ಅದರಲ್ಲಿ ಒಬ್ಬರನ್ನ ಸ್ಪೆಷಲಾಗಿ ಮೆನ್ಷನ್ ಮಾಡಬೇಕು. ಅವ್ರು ಬಂದು vlog with Ashwini Kannada channel ಅಂತೇಳಿ. ಅವರು ಆಲ್ಮೋಸ್ಟ್ ಅವ್ರು ನನಗೆ ಸಬ್ಸ್ಕ್ರೈಬ್ ಆದಾಗಿಂದ ಪ್ರತಿಯೊಂದು ವ್ಲಾಗಲ್ಲೂ ಕೂಡ ಕಮೆಂಟ್ ಮಾಡ್ತಾರೆ, ಪ್ರತಿಯೊಂದು ವ್ಲಾಗಲ್ಲೂ ಕೂಡ ಒಂದು ಎನ್ಕರೇಜ್ ಮಾಡ್ತಾರೆ. ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಅವ್ರ ಕಮೆಂಟ್ಗೋಸ್ಕರ ನಿಜವಾಗ್ಲೂ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಅಶ್ವಿನಿ ಅವರೇ, thank you so much ನಿಮ್ಮ ಸಪೋರ್ಟಿಗೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಕ್ವಶನ್ಸ್ಗಳು ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಸೆಕೆಂಡ್ಲಿ, ಎಲ್ಲರೂ ನನಗೆ ಎಷ್ಟು ಕಮೆಂಟ್ಗಳು ಬಂದಿದೆಯೋ ಯಾವುದೋ ಒಂದೋ ಎರಡೋ ಮೇಡಮ್ ಅಂತ ಅಥವಾ ಏನೋ ಸುಮ್ಮನೆ ಕಳಿಸ್ತೀರಾ, ಬಟ್ ಅದು ಬಿಟ್ಟು ಇನ್ನೆಲ್ಲನೂ ಸಿಸ್ಟರ್, ಸಿಸ್, ಅಕ್ಕ ಇದು ಮೂರರಲ್ಲೇ ಕಳಿಸ್ತೀರಾ. ಸೊ ನೀವೆಲ್ಲರೂ ಒಂದು ನನ್ನ ಹೆಸರು ಗೊತ್ತಿಲ್ಲದೆ ಸಿಸ್ಟರ್ ಅಂತ ಕರಿ ಕರಿತಿರ್ಬೋದು, ಬಟ್ ನೀವು ಸಿಸ್ಟರ್ ಅಂತ ಕಳಿಸೋದು, ಸಿಸ್ ಅಂತ ಕಳಿಸೋದು, ಅಕ್ಕ ಅಂತ ಕರೆಯೋದು ನಂಗೆ ಸಿಕ್ಕಾಪಟ್ಟೆ ಖುಷಿ. ಸೊ ನಿಮಗೂ ಕೂಡ thank you so much. And ಕ್ವಶನ್ಸ್ಗಳು start ಮಾಡೋಣ. ಫಸ್ಟಿಗೆ ಕ್ವಶನ್ಸ್ ಕೇಳೋದು, ಕ್ವಶನ್ ಕೇಳಿರೋದು ಕೆಲವೊಬ್ರ ಹೆಸರುಗಳು ಗೊತ್ತಾಗಿಲ್ಲ ನನಗೆ. ಒಂದು ಸೆಕೆಂಡ್, ಓಕೆ, ಹೆಸ್ರುಗಳು ಬೇಡ, ಎಷ್ಟೊಂದು ಜನ ಹೆಸ್ರುಗಳು ಮತ್ತು ಯಾರ್ದಾದ್ರು ಒಬ್ಬರು ತೊಗೊಂಡಿಲ್ಲ ಅಂದರೆ ಮತ್ತು ಅವರು ನನ್ನ ಹೆಸರು ತೊಗೊಂಡಿಲ್ಲ ಅಂತ ಬೇಜಾರಾಗುತ್ತೆ. ಹೆಸ್ರುಗಳು ಬೇಡ, ಹಾಗೆ ಕ್ವಶನ್ಸ್ಗಳು ಹೇಳ್ಕೊಂಡು ಹೋಗ್ತೀನಿ. ನಿಮ್ಮ ಹೆಸ್ರೇನು ಅಂತೇಳಿ. ಸೊ ಇದೊಂದು ಎಲ್ರಿಗೂ ಇರೋ ಡೌಟು, ನನ್ನ ಹೆಸ್ರೇನು ಅಂತ. ಯಾಕೆಂದರೆ ಸಮನ್ಯು ಯೂಟ್ಯೂಬ್ ಚಾನಲ್ ಅಂತ ನಾವು ಸ ಇರೋದು ಚಾನಲ್ ನೇಮು, ಹಾಗಾಗಿ ನನ್ನ ಹೆಸರು ನಾನು ಎಲ್ಲೂ ಬಳಸಲ್ಲ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಸ್ವಲ್ಪ ಡೌಟ್ ಇದೆ. ನನ್ನ ಹೆಸರು ಬಂದು Suhasini ಅಂತ, Suhasini ಅಂತ ನನ್ನ ಹೆಸರು. ಎಲ್ಲ ಡಾಕ್ಯುಮೆಂಟ್ಸಲ್ಲಿ, ಸರ್ಟಿಫಿಕೇಟ್ಗಳಲ್ಲಿ, ಕೆಲಸದಲ್ಲಿ, ಸ್ಕೂಲಲ್ಲಿ ಓದಿರೋ ಕಡೆ Suhasini ಅಂತ ಇರುತ್ತೆ. ಮನೆಯಲ್ಲಿ ನನ್ನ ಆಸಿನಿ ಅಂತ ಕರೀತಾರೆ. ಸೊ ನೀವೆಲ್ಲರೂ ನನ್ನ ಆಸಿನಿ ಅಂತಲೇ ಕರಿಬೋದು, ಯಾಕಂದರೆ ನಮ್ಮ ಫ್ಯಾಮಿಲಿಲಿ ಎಲ್ಲರೂ ನನ್ನ ಆಸಿನಿ ಅಂತಲೇ ಕರೆಯೋದು. ಅವ್ರು ಯಾರಿಗೂ Suhasini ಅನ್ನೋದು ಸ್ವಲ್ಪ ಕಡಿಮೆ ಗೊತ್ತಿಲ್ಲ. ಮತ್ತು ಕೆಲಸದಲ್ಲಿ ಎಲ್ಲರೂ Suhasini ಅಂತಾರೆ, ಅವ್ರಿಗೆಲ್ರಿಗೂ ಆಸಿನಿ ಅಂತ ಗೊತ್ತಿಲ್ಲ. ಹಾಗಾಗಿ ಎರಡು ನಮ್ಮ ಅಪ್ಪ ಇಟ್ಟಿರೋ ಹೆಸರು, ನಮ್ಮ ಅಪ್ಪನ ಸೆಲೆಕ್ಷನ್ ಎರಡೂ. ಸೊ ಆಸಿನಿ ಅಂತ ನೀವು ಕರಿಬೋದು. ಸೆಕೆಂಡ್ ಬಂದು ಏನು ಜಾಬ್ ಮಾಡ್ತೀರಾ, ಇದೊಂದು ರಿಪೀಟೆಡ್ ಕ್ವಶನು. ಏನು ಜಾಬ್ ಮಾಡ್ತೀರಾ, ಏನು ಜಾಬ್ ಮಾಡ್ತೀರಾ, ಮತ್ತು ಎಕ್ಸ್ಟ್ರಾ ಅಂದರೆ ಹಸ್ಬೆಂಡ್, ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡೋದು ಅಂತೇಳಿ. ಓಕೆ, ಫಸ್ಟ್ ಹಸ್ಬೆಂಡ್ ಕೆಲಸ ಮಾಡೋದ್ರ ಬಗ್ಗೆ ಹೇಳ್ತೀನಿ. ನನ್ನ ಹಸ್ಬೆಂಡ್ ಕೆಲಸ ಮಾಡೋದು ಒಂದು ಗೌರ್ಮೆಂಟ್ ಸೆಕ್ಟರಲ್ಲಿ, ಯಾವ ಡಿಪಾರ್ಟ್ಮೆಂಟ್ ಏನು ಅಂತ ಹೇಳೋಕ್ಕಾಗಲ್ಲ, ಒಂದು ಗೌರ್ಮೆಂಟ್ ಸೆಕ್ಟರ್ಗೆ ಕೆಲಸ ಮಾಡೋದು ಅವರು. ಸ್ಟೇಟ್ ಗೌರ್ಮೆಂಟ್ ಸೆಕ್ಟರ್ಗೆ ಬ್ಯಾಂಗ್ಳೂರಲ್ಲೇ ಕೆಲಸ ಮಾಡೋದು. ಇದಷ್ಟೇ ಹಸ್ಬೆಂಡ್ ಬಗ್ಗೆ. ಆ್ಯಂಡ್ ನನ್ನ ಬಗ್ಗೆ ಏ ಮತ್ತು ಏನು ಎಜುಕೇಷನ್ ಅಂತ ಕೂಡ ಕೇಳಿದ್ದೀರಾ, ಎಜುಕೇಷನ್ ಏನು ನಿಮ್ಮದು ಅಂತೇಳಿ. ನಾನು ಬಿ ಕಾಮ್ ಮಾಡಿದ್ದೀನಿ open university, Indira Gandhi open ಯೂನಿವರ್ಸಿಟಿಲಿ ಇಗ್ನೋಯಿಂದ ಕರೆಸ್ಪಾಂಡೆನ್ಸಲ್ಲಿ. ಯಾಕೆಂದರೆ ನಾನು ಪಿ ಯು ಸಿ ಆಗಿದ ತಕ್ಷಣ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ಟೆ. ಹಾಗಾಗಿ ನಾನು ಇಗ್ನೋದಲ್ಲಿ ಇಂದಿರಾ ಗಾಂಧಿ ಯೂನಿವರ್ಸಿಟಿಯಿಂದ ಬಿ ಕಾಮ್ ಮಾಡಿದ್ದೀನಿ. ಅದಾದ ನಂತರ ಸಾಮಾನ್ಯ ಹುಟ್ಟಿ ಒಂದು ಮೂರು ವರ್ಷ ಆದ ನಂತರ ನಾನು ಟೀಚಿಂಗ್ ಕೋರ್ಸ್ ಮಾಡಿದೆ. ಅಂದರೆ ಟೀಚಿಂಗ್ ಫೀಲ್ಡ್ಗೆ ಹೋಗಬೇಕು ಅಂತೇಳಿ. ಬಟ್ ಅಷ್ಟರಲ್ಲಿ ನನ್ನ ಲಕ್ ಚೆನ್ನಾಗಿರಲಿಲ್ಲ. ನನಗೆ ಲಕ್ ಯಾವತ್ತೂ ವರ್ಕ್ ಆಗೇ ಇಲ್ಲ. ಯಾವಾಗಲೂ ನಾನು ಹಾರ್ಡ್ ವರ್ಕ್ ತುಂಬ ಕಷ್ಟಪಟ್ಟರೆ ಮಾತ್ರ ನನಗೆ ಏನಾದ್ರು ಒಂದು ಸಿಗೋದು. ನನ್ನ ಲಕ್ ಯಾವತ್ತೂ ಇಲ್ಲಿವರೆಗೂ ಒಂದಿನನೂ ನನಗೆ ಲಕ್ ವರ್ಕ್ ಆಗಿದೆ ಅನ್ನೋದೊಂದು ಎಕ್ಸಾಂಪಲೇ ಇಲ್ಲ. ಸೊ ಅದು ಕೂಡ ಬ್ಯಾಡ್ ಲಕ್. ನಾನು ಟೀಚಿಂಗ್ ಫೀಲ್ಡ್ಗೆ ಅಂತ ಹೋಗಬೇಕು ಅಂತೇಳಿ ಕಿಡ್ಜಿ ಅನ್ನೋ ಒಂದು ಪ್ರೀ ಸ್ಕೂಲಲ್ಲಿ ಟೀಚರ್ ಕೆಲಸ ಮಾಡ್ತಿದ್ದೆ. ನಾನು ಕೋರ್ಸ್ ಮಾಡ್ತಿದ್ದಾಗಲೇ ಆ ಕೋರ್ಸ್ ಮಾಡ್ತಿದ್ದ ಇನ್ಸ್ಟಿಟ್ಯೂಟ್ ಕಡೆಯಿಂದ ನನಗೊಂದು ರೆಫರೆನ್ಸ್ ಕೊಟ್ಟು ನಾನು ಇಂಟರ್ವ್ಯೂ ಸೆಲೆಕ್ಟು ಆಗಿ ನಾನು ಕೆಲಸ ಮಾಡ್ತಿದ್ದೆ. ಇನ್ನೂ ನನ್ನ ಕೋರ್ಸ್ ಕಂಪ್ಲೀಟೇ ಆಗಿರಲಿಲ್ಲ, ಅಷ್ಟು ಬೇಗ ಕೆಲಸ ಸಿಕ್ಕಿತ್ತು, ಮಾಡ್ತಾಯಿದ್ದೆ. ಬಟ್ ಕೆಲಸ ಮಾಡ್ತಿದ್ದಾಗಲೇ ಕೋವಿಡ್ ಬಂತು. ಹಾಗಾಗಿ ಆ ಕೆಲಸ ನಾನು ಅಲ್ಲೇ ಬಿಡಬೇಕಾಯಿತು. ಕೋವಿಡ್ ಅಂತ ಬಂತು, ಆನ್ಲೈನ್ ಕ್ಲಾಸ್ ಅಂತ ಸ್ಟಾರ್ಟ್ ಮಾಡಿದ್ರು. ಆನ್ಲೈನ್ ಕ್ಲಾಸ್ದು ಪೇಮೆಂಟು ತುಂಬ ಕಡಿಮೆ ಇರುತ್ತೆ, ಹಾಗಾಗಿ ಸ್ಯಾಲ್ರಿ ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನಾನು ಕೆಲಸ ಬಿಟ್ಟಿದ್ದಾಯಿತು. ಅದಾದಮೇಲೆ ನಾನು ಸೊ ಇದು ನನ್ನ ಎಜುಕೇಷನ್. ಆ್ಯಂಡ್ ನನ್ನ ಕೆಲಸ ಬಂದು ನಾನು ಟೀಚರ್ ಕೆಲಸನೂ ಮಾಡಿದ್ದೀನಿ. ಆ್ಯಂಡ್ ಟೀಚಿಂಗ್ is my ಏನಂತಾರೆ ಪ್ಯಾಷನ್ ಥರ. ನನಗೆ ಆ ಫೀಲ್ಡ್ ತುಂಬ ಇಷ್ಟ. ನೋಡೋಣ ಫ್ಯೂಚರಲ್ಲಿ ಮತ್ತು ಬ್ಯಾಕ್ ಟು ಟೀಚಿಂಗ್ ಫೀಲ್ಡ್ ಯಾವ್ದಾದ್ರು ಆಪ್ಷನ್ ಸಿಕ್ಕಿದ್ರೆ, ಅವಕಾಶಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಬಂದು, ಹಾಂ, ನೆಕ್ಸ್ಟು ಇದು ನನ್ನ ಎಜುಕೇಷನ್ ಬಗ್ಗೆ ಕೇಳಿರೋದು. ಎಷ್ಟನೇ ಕ್ಲಾಸ್ ನಿಮ್ಮ ಮಗ ಅಂತ ಕೇಳಿದ್ದೀರಾ. ನನ್ನ ಮಗ ಬಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಇವಾಗ, ಅವನಿಗೆ seven years, second standard. So ಇದು ಕ್ಲಿಯರ್. ಮಗನ ಹೆಸರು ಸಮನ್ಯು. ನೆಕ್ಸ್ಟು ಏನು ಜಾಬ್ ಮಾಡೋದು ನೀವು ಕಮೆಂಟ್ ಮಾಡಿ ಅಕ್ಕ ಪ್ಲೀಸ್. ಅದೇ ಜಾಬ್ದು ಹೇಳಿದ್ದೀನಲ್ಲ, ಸೇ ಅದೇ. Okay, nice vlog nice vlog ಅಂತ ತುಂಬ ಜನ ಮಾಡ್ತಿದ್ದೀರಾ, thank you so much. Samanyu is so cute ಅಕ್ಕ ಅಂತ ಮಾಡಿದ್ದೀರಾ ರೇಣುಕಾ ಶ್ರೀನುಕಾ ಅನ್ನೋರು, thank you so much. ಮತ್ತು ನೈಸ್, ನನಗೆ ತುಂಬ ಇಷ್ಟ ಆಯಿತು ನಿಮ್ಮ ಮಗ, ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ. ಓಕೆ, ಇದು ವಾಯ್ಸ್ ಬಗ್ಗೆ ಹೇಳಬೇಕು. ಹಾಯ್ ಸಿಸ್ಟರ್, ಸೂಪರ್, ನೀವು ನ್ಯೂ ಸಬ್ಸ್ಕ್ರೈಬರ್ ಇರೋದು, ನೀವು ವರ್ಕ್ ಮಾಡ್ತಿದ್ದೀರಾ, ಹಸ್ಬೆಂಡ್ ಏನು ಜಾಬ್? ಸೊ ಇದು ಆನ್ಸರ್ ಮಾಡಿದ್ದೀನಿ. ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಹೌದಾ ಅನಿಸುತ್ತೆ. ನಿಮ್ಗೆ ಹಂಗೆ ಅನಿಸಿದ್ರೆ thank you so much. Voice ಚೆನ್ನಾಗಿದೆ ಅನಿಸಿದ್ರೆ ನನಗೆ ಖುಷಿ. ಮತ್ತು ಹಾಂ okay, hi sister, super new subscriber, ಯಾವ ಏರಿಯಾ ಇರೋದು, ನೀವು ವರ್ಕ್ ಮಾಡ್ತಿದ್ದೀರಾ, ಹಸ್ಬೆಂಡ್ ಏನು ಜಾಬ್? ಇದು ಕೇಳಿರೋದು Savita Devaraj five six nine six ಅಂತ ಇದೆ. ನಾನು ಆಲ್ರೆಡಿ ಜಾಬ್ ಬಗ್ಗೆ ಎಲ್ಲ ಹೇಳಿದ್ದೀನಿ. ನ್ಯೂ ಸಬ್ ಯಾವ ಏರಿಯಾದಲ್ಲಿರೋದು ಅಂತ ಕೇಳಿದ್ರೆ ನಾವು ಬನಶಂಕರಿ ಸೈಡ್ ಅಂತ ಹೇಳ್ಬೋದು. ಅದಕ್ಕಿಂತ ಹೆಚ್ಚಿಗೆ ಹೇಳೋದಕ್ಕೆ ಎಕ್ಸಾಕ್ಟ್ ಅಡ್ರೆಸ್ ಕೊಡೋಕ್ಕಾಗಲ್ಲ ಅಲ್ವಾ, ಸೊ ಬನಶಂಕರಿ ಸೈಡ್ ಇರೋದು ಅಂತ ಹೇಳ್ಬೋದು. ಆಮೇಲೆ so nice to see your vlogs, the way you cook everything is awesome. So ಇದನ್ನು ಹೇಳಿರೋದು Sushma G S three five six seven ಅಂತೇಳಿ. Thank you so much ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟಿಗೆ. ಆ್ಯಂಡ್ ಅದು ಬಿಟ್ಟರೆ ಓಕೆ, ಇಲ್ಲಾರೋ ಒಬ್ಬರು ದುರ್ಗಾ ಪ್ರಸಾದ್ ಡಿ ಡಿ ಕಬಡೆ ಇವರು ನಿಮ್ಮ ಮಗ ಯಾಕೆ ಅಷ್ಟೊಂದು ದಪ್ಪ ಇದ್ ಇದ್ದಾನೆ ಇದ್ಯಾ ಅಂತ ಕಮೆಂಟ್ ಮಾಡಿದ್ದಾರೆ. ನಾನು ಅಲ್ಲೇ ಮೆಸೇಜಲ್ಲಿ ರಿಪ್ಲೈ ಮಾಡಿದ್ದೀನಿ. ನನ್ನ ಮಗ ಅಷ್ಟೊಂದು ದಪ್ಪ ಇಲ್ಲ, ದಪ್ಪ ಇದ್ದಾನೆ ಬಟ್ ಅಷ್ಟೊಂದು ದಪ್ಪ ಇಲ್ಲ. ನಾನು ಅವ್ನು ತುಂಬ ಹೆಲ್ದಿಯಾಗಿದ್ದಾನೆ, ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಕಂಪೇರ್ ಟು ಅದರ್ ಕಿಡ್ಸ್. ಬೇರೆ ಕಂ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ನನ್ನ ಮಗ ಅವ್ರಿಗಿಂತ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟಿವ್ ಜಾಸ್ತಿ ಇದ್ದಾನೆ. ಸಿಕ್ಕಾಪಟ್ಟೆ ಆ್ಯಕ್ಟಿವ್, ಒಂದು ನಿಮಿಷ ಸುಮ್ಮನೆ ಅಂತ ಕೂತ್ಕೊಳ್ಳಲ್ಲ. ನಮ್ಮ ಮನೆ ಸುತ್ತಮುತ್ತ ಇರೋ ಬಿಲ್ಡಿಂಗ್ ಅವರು, ನಮ್ಮ ನೇಬರ್ಸ್ ಎಲ್ಲರೂ ಅದೇ ಹೇಳೋದು, ನೈಟ್ ಹನ್ನೆರಡು ಗಂಟೆ ಆದರೂ ಅಷ್ಟು ಕಿರ್ಚಾಟ, ಅಷ್ಟು ಕೂಗಾಟ, ಅಷ್ಟು ಆ್ಯಕ್ಟಿವ್ ಆಗಿರ್ತಾನೆ. ಬೆಳಗ್ಗೆ ಐದು ಮುಕ್ಕಾಲ್ಗೆ ಎದ್ಬಿಟ್ಟು ಅಷ್ಟೇ ಆ್ಯಕ್ಟಿವಲ್ಲಿ ಇರ್ತಾನೆ. ನಮ್ಮ ಮಕ್ಳಿಗೆಲ್ಲ ಹೇಳ್ತೀವಿ, ನೋಡು ಅವ್ನ ಹುಡುಗ ಎಷ್ಟು ಆ್ಯಕ್ಟಿವ್ ಇರ್ತಾನೆ ಅಂತ. ಸೊ ಅಷ್ಟು ಆ್ಯಕ್ಟಿವ್ ಇದ್ದಾನೆ. ಆ್ಯಂಡ್ ಅವನು ವೆಯ್ಟು ಅವನಿಗಿಂತ ಒಂದು ಅವನಿಗಿಂತ ಎರಡು ವರ್ಷ ಹೆಚ್ಚಿಗೆ ಮಗು, ಅಂದರೆ ಈಗ ಅವ್ನು ಸೆವೆನ್ ಇಯರ್ಸ್ ಅಂದರೆ ನೈನ್ ಇಯರ್ಸ್ ಮಕ್ಳು ಏನು ವೆಯ್ಟ್ ಇರಬೇಕು ಅಷ್ಟು ವೆಯ್ಟ್ ಇದ್ದಾನೆ. ಎರಡು ವರ್ಷ ಹೆಚ್ಚಿಗೆ ಇರೋ ಮಕ್ಕಳು ವೆಯ್ಟ್ ಇದ್ದಾನೆ. ತುಂಬ ಏನು ದಪ್ಪ ಇಲ್ಲ ಅವನು, ಅಷ್ಟು ವೆಯ್ಟ್ ಇದ್ದಾನೆ. ನೋಡೋದಕ್ಕೆ ಬಬ್ಲಿ ಬಬ್ಲಿ ಥರ, ಇವನ್ ನಾನು ಕೂಡ ಹಾಗೆ ಕಾಣೋದು. ವೆಯ್ಟ್ ತುಂಬ ಕಮ್ಮಿ ಬರ್ತೀವಿ, ತೂಕ ತುಂಬಾ ಕಡಿಮೆ ತೂಗ್ತೀವಿ, ಆದರೆ ತುಂಬ ನೋಡೋದಕ್ಕೆ ದಪ್ಪ ಅಂತ ಅನಿಸುತ್ತೆ. ಸೊ ನಂತರನೇ ಅವನು ಹಾಗಾಗಿ ಹಂಗಂತ ಅನ್ಸುತ್ತೆ ನಿಮಗೆ. ಬಟ್ ಅಷ್ಟೊಂದು ದಪ್ಪ ಇಲ್ಲ. ಮತ್ತು doctor is very much active and is very much healthy ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ನೋ ಪ್ರಾಬ್ಲಮ್. ಆ್ಯಂಡ್ ಎಷ್ಟನೇ ಕ್ಲಾಸ್ ನಿಮ್ಮ ಮಗ ಅಂತ ಮತ್ತೊಂದು ಸರಿ ಕೇಳಿದ್ದಾರೆ ಇನ್ನೊಬ್ಬರು, ಸೆಕೆಂಡ್ ಸ್ಟ್ಯಾಂಡರ್ಡ್. ಮತ್ತು ಎಲ್ಲಿರೋದು? ಓಕೆ, ಮ್ಯಾಮ್ ನೀವು ಡ್ಯೂಟಿಗೆ ಹೋಗ್ತೀರಾ ಆ್ಯಂಡ್ ವಾಟ್ಸ್ your qualification ಅಂತ ಆಲ್ರೆಡಿ ಹೇಳಿದೆ. What is your name sister, ಅದು ತುಂಬ ಸತಿ ರಿಪೀಟೆಡ್ಲಿ ಬರ್ತಾಯಿದೆ, ನೇಮ್ ಕೂಡ ಹೇಳಿದ್ದೀನಿ. Voice nice vlog, your voice super sister ಅಂತ ಮಾಡಿದ್ದಾರೆ ರಕ್ಷಿತಾ ರಕ್ಷಿ ಅಂತ ಹೇಳೋ ಹೇಳಿ. Thank you so much sister ನಿಮ್ಮ ಕಮೆಂಟಿಗೆ. ಮತ್ತು ಮ್ಯಾಮ್ ಓನ್ ಹೌಸ್ ಅಂತ ಮಾಡಿದ್ದಾರೆ ಮನೀಷಾ ಅಂತ ಅವರು. ನೋ, ಓನ್ ಹೌಸ್ ಅಲ್ಲ, ನಮ್ಮ ನಾವಿರೋದು ರೆಂಟೆಡ್ ಹೌಸ್. ಇದೊಂದು ಸ್ಟ್ಯಾಂಡರ್ಡ್ ಬಿಲ್ಡಿಂಗ್, ಇದು ಅಪಾರ್ಟ್ಮೆಂಟ್ ಅಲ್ಲ, ಇದು ಒಂದು ಬಿಲ್ಡಿಂಗ್. ಬಿಲ್ಡಿಂಗಲ್ಲಿ ನಾವಿರೋದು rented one B H K house. Okay, ನಾನು ನೆಕ್ಸ್ಟ್ ಕ್ವಶನ್ಸ್ಗಳು ತುಂಬ ರಿಪೀಟೆಡ್ಲಿ ಬರ್ತಾ ಇರೋದು. ಹಾಯ್ ಸಿಸ್ಟರ್, ಕಂಗ್ರ್ಯಾಚುಲೇಷನ್ ಸಿಸ್ಟರ್, ಯೂಟ್ಯೂಬಿಂದ ಪೇಮೆಂಟ್ ಬರ್ತಾ, ಈ ಪೇಮೆಂಟ್ ಬಗ್ಗೆ ತುಂಬ ಜನ ರಿಪೀಟೆಡ್ಲಿ ಬರ್ತಾ ಇದೆ. ಸೊ ಒಂದೇ ಒಂದು ಕ್ವಶನ್ ರಿಪೀಟೆಡ್ ಇರೋದನ್ನ ನಾನು ಒಂದೇ ಒಂದು ಕ್ವಶನ್ ಕೇಳ್ತಿದ್ದೀನಿ, ಯೂಟ್ಯೂಬಿಂದ ಪೇಮೆಂಟ್ ಬಂತಾ ಅಂತೇಳಿ. ನನಗೇನು ಪೇಮೆಂಟ್ ಬಂದಿಲ್ಲ. ತುಂಬ ಅಂದರೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ ಯೂಟ್ಯೂಬ್ ವ್ಲಾಗೋಸ್ಕರ. ಪ್ರತಿದಿನ ವ್ಲಾಗ್ ಹಾಕ್ತೀನಿ, ಮಿಸ್ ಮಾಡ್ದೇನೆ. ಬಟ್ ಇನ್ನೂ ಯೂಟ್ಯೂಬಿಂದ ಪೇಮೆಂಟ್ ಬಂದಿಲ್ಲ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು, ನೀವೆಲ್ಲ ಜಾಸ್ತಿ ಎನ್ಕರೇಜ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಸೊ ಬೇಗ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ನೀವೇನು ವರ್ಕ್ ಮಾಡ್ತಿರೋದು ಪ್ಲೀಸ್ ಹೇಳಿ. ಆಲ್ರೆಡಿ ಆಯಿತು. ಆ್ಯಂಡ್ ಅದೇ ಲಾಸ್ಟ್ ಕಮೆಂಟ್ ಏನಾದ್ರು ಕಮೆಂಟ್ ಮಾಡಿರ್ತೀರಾ, ನಾನು ಅಲ್ಲಿ ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಅದನ್ನು ಮತ್ತೆ ಇನ್ನೊಂದು ಸತಿ ಹೇಳ್ತೀರಾ ರಿಪ್ಲೈ ಮಾಡಿಲ್ಲ ಅಂತೇಳಿ. ಅಂದರೆ ನೀವು ಕೇಳಿರೋ ಕ್ವಶನ್ಗೆ ಮೆಸೇಜಲ್ಲಿ ರಿಪ್ಲೈ ಮಾಡೋಕೆ ಆಗ್ತಿರಲ್ಲ, ಹಾಗಾಗಿ ನಾನು ರಿಪ್ಲೈ ಮಾಡಿರಲ್ಲ ಅಷ್ಟೇ. Really sorry. Okay, ಮತ್ತು ಇಲ್ಲಿ ಹಾಯ್ ಮ್ಯಾಮ್, ನನಗೆ ನೀವು ಫೇವ್ರೇಟ್, ನಿಮ್ಮ ವಾಯ್ಸ್ ತುಂಬ ಇಷ್ಟ ನನಗೆ. ಮೇಡಮ್ ಏನು ಜಾಬ್ ಪ್ಲೀಸ್ ಹೇಳಿ, ವರ್ಕ್ ಫ್ರಮ್ ಹೋಮಾ ಪ್ಲೀಸ್ ರಿಪ್ಲೈ ಮಾಡಿ. ಶ್ರುತಿ ಪ್ರನು ಅನ್ನೋರು ಮಾಡಿದ್ದಾರೆ. Thank you so much Shruti ಅವರೇ, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಇದು ವರ್ಕ್ ಫ್ರಮ್ ಹೋಮ್ ಜಾಬ್, ನಾನು ವರ್ಕ್ ಫ್ರಮ್ ಹೋಮಲ್ಲಿ ಇದ್ದೀನಿ, ಬಟ್ ಇದು ವರ್ಕ್ ಫ್ರಮ್ ಹೋಮ್ ಜಾಬ್ ಅಲ್ಲ, ಇದು ರೆಗ್ಯುಲರ್ ಜಾಬೇನೇ, ಮಾಮೂಲಿ ಜಾಬ್ ಕೆಲಸನೇ. ಬಟ್ ನಮಗೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೊಟ್ಟಿದ್ದಾರೆ ಅಷ್ಟೇ. ಮತ್ತು ಇನ್ನೊಬ್ಬರು ಬಂದು ರಕ್ಷಿತಾ ಬ್ರಚ್ಚು ಅವ್ರು ಹೇಳ್ ಕೇಳ್ತಿದ್ದಾರೆ, ನೀವು ಜಾಬ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ದೀರಿ ಅಂತ. ನಾನು ಎಲ್ಲೂ ಹೇಳಿಲ್ಲ ನಾನು ಜಾಬ್ಗೆ ಇನ್ವೆಸ್ಟ್ ಮಾಡಿದ್ದೀನಿ ಅಂತ. ನಾನು ಜಾಬ್ಗೆ ಯಾವುದೂ ಇನ್ವೆಸ್ಟ್ ಕೂಡ ಮಾಡಿಲ್ಲ. ಸೊ ಜಾಬ್ಗೆ ಯಾವುದೂ ಇನ್ವೆಸ್ಟ್ ಮಾಡಿಲ್ಲ. ಮತ್ತು ನೆಕ್ಸ್ಟ್ ಕ್ವಶನ್ ಬಂದು ಇದು ಚೇತನ್ ಅವರು, ಅಕ್ಕ thumbnail ಹೇಗೆ ಎಡಿಟ್ ಮಾಡ್ತೀರಾ ಸ್ವಲ್ಪ ಹೇಳ್ಕೊಡಿ ಪ್ಲೀಸ್ ಅಂತ ಕಮೆಂಟ್ ಮಾಡಿದ್ದೀರಾ. ನಾನು ಖಂಡಿತವಾಗ್ಲೂ ಕ ಅದನ್ನು ಎಡಿಟ್ ಮಾಡೋದನ್ನು ಹೇಳ್ ಹೇಳ್ತೀನಿ. ನಾನು ಯೂಸ್ ಮಾಡೋ ಆ್ಯಪ್ ಬಂದು ಯಾವುದಪ್ಪ ಅದು ಪಿಕ್ಸೆಲ್ ಲ್ಯಾಬ್, ಅದು ಯೂಸ್ ಮಾಡೋದು ತಮ್ನೇಲ್ಗೆ. ತುಂಬಾ ಯೂಸರ್ ಫ್ರೆಂಡ್ಲಿ, ಬೇಗ ಬೇಗ ಒಂದು ಎರಡು ನಿಮಿಷದಲ್ಲಿ thumbnail ಕ್ರಿಯೇಟ್ ಮಾಡಿಬಿಡ್ಬೋದು. ತುಂಬಾ ಯೂಸರ್ ಫ್ರೆಂಡ್ಲಿ. ಪಿಕ್ಸೆಲ್ ಆರ್ಟ್ ಅಂತ ನೀವು ಸ್ಟೋರ್ ಇದು ಮಾಡ್ಕೊಳ್ಳಿ, ಏನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನು ಅಂದರೆ, ಕನ್ನಡದಲ್ಲೇ thumbnail ಮಾಡೋದು ಹೇಗೆ ಅಂತೇಳಿ ತುಂಬ ಚಾನಲ್ನಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದಾರೆ. ಸೊ ಅವರೆಲ್ಲರೂ ನನಗಿಂತ ಬೆಟರಾಗಿ ನಿಮಗೆ ಹೇಳ್ಕೊಡ್ತಾರೆ. ಯಾಕೆಂದರೆ ನನಗೆ ಅಷ್ಟು ಬೇರೆಯವ್ರಿಗೆ ಹೇಳ್ಕೊಡೋಷ್ಟು ಒಂದು ಟ್ಯುಟೋರಿಯಲ್ ಥರ ಮಾಡಿ ಹೇಳ್ಕೊಡೋಷ್ಟು ಬರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಸೊ ನನಗೆ ಯಾವುದೋ ಗೊತ್ತಿಲ್ಲದಿರೋ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದು ಅಥವಾ ಅದು ನನಗೆ ಅಷ್ಟು ಕಂಫರ್ಟ್ ಅನಿಸಲ್ಲ. ನನಗೆ ಅದ್ರ ಬಗ್ಗೆ ಪರ್ಫೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಮಾತು ಮಾಡ್ತೀನಿ ನಾನು, ಇಲ್ಲಾಂದರೆ ನನಗೆ ಅಷ್ಟು ನಾನು ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡ್ತೀನಿ. ಸೊ ನಾನು ನಾನು ನಿಮಗೆಲ್ಲ ಹೇಳ್ಕೊಡೋ ಅಷ್ಟು thumbnail ಬಗ್ಗೆ ಅಷ್ಟು ನನಗೆ ಐಡಿಯಾ ಇಲ್ಲ. ಮತ್ತು ಇನ್ನೊಬ್ಬರು ಮೆಸೇಜ್ ಕಮೆಂಟ್ ಮಾಡಿದ್ರಿ, ಒಂದು ನಿಮಿಷ. ಇನ್ನೊಬ್ಬರು ಕಮೆಂಟ್ ಮಾಡಿದ್ದು ವಿಡಿಯೋ ಎಡಿಟಿಂಗ್ ಆ್ಯಪ್ ಬಗ್ಗೆ ಹೇಳಿ ಅಂತೇಳಿ. ಸೊ ವಿಡಿಯೋ ಎಡಿಟಿಂಗ್ ಆ್ಯಪ್ ಬಗ್ಗೆ ಹೇಳ್ತೀನಿ. ವಿಡಿಯೋ ಹೇಗೆ ಎಡಿಟ್ ಮಾಡ್ಕೋಬೇಕು ಅಂತ ತುಂಬಾ ಆಪ್ಷನ್ಸ್ಗಳಿದ್ದಾವೆ ನಿಮಗೆ. ತುಂಬ ಚಾನಲ್ನಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ಸೊ ಪ್ಲೀಸ್ ಚೆಕ್ ಮಾಡಿ, ನಿಮ್ಗೆ ಒಳ್ಳೊಳ್ಳೆ ರಿಸಲ್ಟ್ಗಳು ಬರುತ್ತೆ, ಅದನ್ನು ಫಾಲೋ ಮಾಡಿ. ನಾನು ಅದೇ ಥರ ಕಲ್ತಿದ್ದು. ಸೊ ನಾನು ತಮ್ನೇಲ್ಗೆ ಪಿಕ್ಸೆಲ್ ಲ್ಯಾಬ್ ಯೂಸ್ ಮಾಡ್ತೀನಿ, ವಿಡಿಯೋ ಎಡಿಟರ್ಗೆ ವಿ ಎನ್ ಯೂಸ್ ಮಾಡ್ತೀನಿ. ನಾನು ಐಫೋನಲ್ಲಿ ಎಡಿಟ್ ಮಾಡೋದು, ಹಾಗಾಗಿ ವಿ ಎನ್ ಯೂಸ್ ಮಾಡ್ತೀನಿ. ನೀವು ಮಾಮೂಲಿ ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ನೀವು ಅದಕ್ಕೆ ಕೈನ್ ಮಾಸ್ಟರ್ಸ್ ಯೂಸ್ ಮಾಡ್ಕೊಳ್ಳಿ. ಕೈನ್ ಮಾಸ್ಟರಲ್ಲಿ ನಿಮಗೆ ವಾಟರ್ ಮಾರ್ಕ್ ಬರುತ್ತೆ. ವಾಟರ್ ಮಾರ್ಕ್ ಬರದೇ ಇರೋ ಥರ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದೆಲ್ಲ ನೋಡಿ ನೀವು ಅದನ್ನು ಫಾಲೋ ಮಾಡಿ. ಮತ್ತು ಮತ್ತು ಅಕ್ಕ, ನೀವು ಎಷ್ಟು ಇಯರ್ಸ್ ಆರ್ ಮಂತ್ಸಿಂದ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿದ್ದೀರಾ? ಇದೊಂದು ದೊಡ್ಡ ಸ್ಟೋರಿ ಇದೆ. ಓಕೆ, ಏನಂದರೆ ನಾವು ಯೂಟ್ಯೂಬಲ್ಲಿ ವ್ಲಾಗ್ ಅಥವಾ ಯೂಟ್ಯೂಬ್ ಅಂತ ಚಾನಲ್ ಸ್ಟಾರ್ಟ್ ಮಾಡಿರೋದು ಒಂದು ಐದಾರು ವರ್ಷದ ಹಿಂದೆ. ಆವಾಗ ಸುಮ್ಮನೆ ಗೊತ್ತಿಲ್ಲದೆ ಹಸ್ಬೆಂಡ್ ಸಂಬಂಧಿತ ಯಾವುದೋ ಒಂದು ಎರಡು ಮೂರು ವೀಡಿಯೋಗಳನ್ನ ಹಾಕ್ತಾಯಿದ್ರು. ಐದಾರು ವರ್ಷದ ಹಿಂದೆಯಿಂದ ಸ್ಟಾರ್ಟ್ ಮಾಡಿರೋದು. ನಮ್ಗೆ ಗೊತ್ತಿಲ್ಲ ಅದರಿಂದ ಅರ್ನಿಂಗ್ಸ್ ಆಗುತ್ತೆ ಅಥವಾ ಇದರಲ್ಲಿ ವ್ಲಾಗ್ ಎಲ್ಲ ಮಾಡ್ಬೋದು ಅಂತ. ನಾನು ವ್ಲಾಗ್ ಹಾಕೋಕ್ಕೆ ಶುರು ಮಾಡಿ ಈ ಒಂದು ಕಳೆದ ಒಂದು ವರ್ಷದಿಂದ ವ್ಲಾಗ್ ಮಾಡ್ತಿದ್ದೀನಿ ರೆಗ್ಯುಲರಾಗಿ. ಮತ್ತು ಓಕೆ, ಇದೆಲ್ಲ ರಿಪೀಟೆಡ್ ಕ್ವಶನ್ಸ್ಗಳು. ಮತ್ತು ನೆಕ್ಸ್ಟು ಕ್ವಶನ್ ಕೇಳಿರೋದು ಬಂದು ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಅಂತೇಳಿ. ನಾನು ಮತ್ತು ನನ್ನ ತಮ್ಮ ಇರೋದು ಇದ್ದಿದ್ದು, ಈಗ ನನ್ನ ತಮ್ಮ ಇಲ್ಲ, ಈಗ ನಾನು ಒಬ್ಬಳೇ ಮಗಳು. ನಮ್ಮ ಅಪ್ಪ ಅಮ್ಮ ಬೆಂಗಳೂರಲ್ಲೇ ಇರೋದು. ನಮ್ಮ ಮನೆಯಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಇರ್ತಾರೆ, ಅವರು ಬೇರೆ ಕಡೆ ಇರೋದು. ಅಂದರೆ ಮುಂಚೆಯಿಂದನೂ, ನನ್ನ ಮದುವೆಗಿಂತ ಮುಂಚೆನೂ ಇಂದನೂ ಅದೇ ಮನೇಲಿದ್ದರು, ಅದೇ ಏರಿಯಾದಲ್ಲಿ ಅದೇ ಮನೇಲಿದ್ದರು. ಹಾಗಾಗಿ ಈಗಲೂ ಕೂಡ ಅದೇ ಮನೆಯಲ್ಲಿದ್ದಾರೆ. ಊರಲ್ಲಿ ಕೂಡ ಮನೆ ಇದೆ ಅವರಿಗೆ. ಆದರೆ ಸದ್ಯಕ್ಕೆ ನಮ್ಮಪ್ಪ ಸ್ವಲ್ಪ ಹೆಲ್ತ್ ಇಶ್ಯೂಸ್ ನಮ್ಮಪ್ಪಂಗೆ, ಹಾಗಾಗಿ ಹಾಸ್ಪಿಟಲ್ ಕರ್ಕೊಂಬರೋದು ಅದೆಲ್ಲ. ಮತ್ತು ಊರಲ್ಲಿ ಇದ್ಬಿಟ್ರೆ ನಮ್ಮಮ್ಮ ಸಡನ್ನಾಗಿ ಏನಾದ್ರು ಹಾಸ್ಪಿಟಲ್ಗೆ ಹೋಗಬೇಕು ಅಂದರೆ ಅಲ್ಲಿ ಅಷ್ಟು ಟ್ರಾನ್ಸ್ಪೋರ್ಟ್ಗಾಗಲಿ, ಮತ್ತು ನಮ್ಮ ಅಪ್ಪ ಗಾಡೀಲೆಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ, ಕಾರ್ನಲ್ಲೇ ಓಡಾಡಬೇಕು. ಹಾಗಾಗಿ ಊರಿಗೆ ಸದ್ಯಕ್ಕೆ ಹೋಗಿಲ್ಲ. ಫ್ಯೂಚರಲ್ಲಿ ಊರಲ್ಲಿ ಸೆಟ್ಲ್ ಆಗ್ತಾರಾ, ಇಲ್ಲೇ ಸೆಟ್ಲ್ ಆಗ್ತಾರಾ ಗೊತ್ತಿಲ್ಲ, ನೋಡ್ಬೇಕು ಹೆಂಗೆ ಆ ಟೈಮ್ಗೆ ಹೆಂಗೆ ಬರುತ್ತೆ ಆ ಥರ. ಬಟ್ ಆ್ಯಸ್ ಆಫ್ now ಅಂತೂ ಬೆಂಗಳೂರಲ್ಲಿದ್ದಾರೆ. ನಮ್ಮಪ್ಪ ಮತ್ತು ನಮ್ಮಮ್ಮ ಇಬ್ಬರೇ ಒಂದು, ಅಂದರೆ ನಾವು ಮುಂಚೆಯಿಂದ ಇದ್ದಿದ್ದ ಮನೆಯಲ್ಲೇ ಇದ್ದಾರೆ. ಅವರಿಬ್ಬರೇ ಇರೋದು. ನಮ್ಮಮ್ಮ ಟೈಲರಿಂಗ್ ಮಾಡ್ತಾರೆ ಮನೆಯಲ್ಲೇ. ನಮ್ಮಮ್ಮ ಟೈಲರಿಂಗ್ ಮಾಡಿ ನಮ್ಮಪ್ಪ ನೋಡ್ಕೊತಾರೆ. ಇದಿಷ್ಟು ನಮ್ಮ ಫ್ಯಾಮಿಲಿ.
ಸೊ ನಮ್ಮ ಅಪ್ಪ ಅಮ್ಮ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಎಸ್ಪೆಷಲಿ ನಮ್ಮಮ್ಮ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಕಷ್ಟಪಟ್ಟು ದುಡಿತಾರೆ ಆ್ಯಂಡ್ ನಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊತಾರೆ. ಅವ್ರು ತುಂಬ ಸ್ವಾಭಿಮಾನದಿಂದ ಬದುಕಿರೋದು ಮುಂಚೆಯಿಂದನೂ, ಯಾರ ಹತ್ರನೂ ಏನು ಕೇಳಿ ಕೇಳೋದು ಈಸ್ಕೊಳ್ಳೋದು ಅದೆಲ್ಲ ಯಾವತ್ತೂ ಮಾಡಿಲ್ಲ. ನಮ್ಗೆ ಅದು ಬೇಕು ಕೊಡಿ, ಇದು ಬೇಕು ಕೊಡಿ, ಅಷ್ಟು ನಮ್ಮ ಕಷ್ಟ ಅಂತ ಯಾರ ಹತ್ರನೂ ಕೇಳಿಲ್ಲ. ಈಗಲೂ ಹಾಗೇನೆ ಬದುಕ್ತಾ ಇದ್ದಾರೆ. ಸೊ ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಆಗಬಾರ್ದು ಅಂತ ಅವ್ರನ್ನ ನಮ್ಮ ಜೊತೆ ಕರ್ಕೊಂಡು ಬಂದಿಲ್ಲ. ಏನಂದರೆ ನಮ್ಮ ಅಪ್ಪಂಗೆ ಅಂದರೆ ನಾನೇನು ದುಡಿತಾ ಇಲ್ಲ, ನಾನು ಬೇರೆಯವ್ರ ಮೇಲೆ ಭಾರ ಕೂತ್ಕೊಂಡ್ಬಿಟ್ನಲ್ಲ ಅಂತ ಅನಿಸ್ಬಾರ್ದು. ಹಾಗಾಗಿ ನಾವು ಬೇಡ ಇರಲಿ ಆರಾಮಾಗಿ ಅಂಥೇಳಿ, ಅವರೆಲ್ಲಿ ಇಷ್ಟಪಟ್ಟು ಇರ್ತಾರೋ ಅಲ್ಲಿರಲಿ ಅಂಥೇಳಿ ಸುಮ್ಮನೆ ಆಗಿದ್ದೀವಿ. ಓಕೆ, ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿರ್ರಿ ಅಂತ ಹೇಳ್ಬಿಟ್ಟು. ಸೊ ಇದೆಷ್ಟು ನಮ್ಮ ಫ್ಯಾಮಿಲಿ ಬಗ್ಗೆ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ ಬಂದು, ಹಾಂ, ಯೂಟ್ಯೂಬ್ ಮಾಡೋದಕ್ಕೆ ಯಾರು ಸಪೋರ್ಟ್ ಮಾಡ್ತಾರೆ ಅಂತ. ಅಂದರೆ ಯಾರು ಸಪೋರ್ಟ್ ಮಾಡ್ತಾರೆ, ನೀವು ಯಾವ ಥರ ಕೇಳ್ತಿದ್ದೀರ ಅಂತ ಗೊತ್ತಾಗ್ತಿಲ್ಲ. ಮೇನ್ ಸಪೋರ್ಟ್ ಬಂದು ನನ್ನ ಹಸ್ಬೆಂಡ್. ನನ್ನ ಹಸ್ಬೆಂಡ್ ಸಪೋರ್ಟ್ ಇಲ್ಲದೇ ನಾನು ಮನೆಯಿಂದ ಕಾಲ್ಗೆ ಆಚೆ ಆಚೆ ಮನೆಯಿಂದ ಆಚೆ ಕಾಲನ್ನೂ ಇಡಲ್ಲ. ಆ್ಯಂಡ್ ಒಂದು ಮ್ಯೂಚುವಲ್ ರೆಸ್ಪೆಕ್ಟ್ ಅಷ್ಟೇ. ಸೊ ಅವರೆಲ್ಲ ಇಷ್ಟ ಕಷ್ಟಗಳಿಗೆ ನಾನು ಸಪೋರ್ಟ್ ಮಾಡ್ತೀನಿ, ನನ್ನೆಲ್ಲ ಇಷ್ಟ ಕಷ್ಟಗಳಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ. ಅದೊಂದು ಮ್ಯೂಚುವಲ್ ರೆಸ್ಪೆಕ್ಟ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಗಂಡ ಹೆಂಡ್ತಿರ್ಗೆ ಅದು ಇರಲೇಬೇಕಲ್ಲ. ಹಾಗಾಗಿ ಸೊ ಸಪೋರ್ಟ್ ಮಾಡ್ತೀರಾ ಅಂತ ನೀವು ಯಾವ ಅರ್ಥದಲ್ಲಿ ಕೇಳಿದ್ದೀರಾ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ನನಗೆ. ಸಪೋರ್ಟ್ ಅಂತ ನನ್ನ ಹಸ್ಬೆಂಡ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ನನಗೆ. ಅದ್ರ ಮತ್ತು ಸೋಷಿಯಲ್ ಮೀಡ್ಯಾದಲ್ಲಂತೂ ಖಂಡಿತವಾಗ್ಲೂ ಯಾರೂ ಇಲ್ಲ. ಅಂದರೆ ಈವನ್ ನಾನು ವಿಡಿಯೋ ಎಡಿಟಿಂಗ್ ಆಗಲಿ, ಮಾನಿಟೈಸೇಷನ್ ಆಗಲಿ, ಪ್ರತಿಯೊಂದೂ ನಾನೇ ಮಾಡ್ಕೊಂಡಿರೋದು. ನಾನು ನಾನು ಯಾರ ಹತ್ರನೂ ಸಪೋರ್ಟು ಕೇಳಲಿಲ್ಲ, ಯಾರ ಹತ್ರ ಹೆಲ್ಪು ಕೇಳಲಿಲ್ಲ. ಹೆಲ್ಪ್ ಕೇಳಿದ್ರೆ ಮಾಡಲ್ಲ ಅಂತಲ್ಲ, ನಾನು ಅಷ್ಟು ಈಸಿಯಾಗಿ ಯಾರ ಹತ್ರನೂ ಮಾತಾಡಲ್ಲ. ತುಂಬ ಅಂದರೆ ತುಂಬ ಕಡಿಮೆ. ನಾನು ಎರಡು ವರ್ಷದಿಂದ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀನಿ, ಬಟ್ ನಾನು ಇಲ್ಲಿವರೆಗೂ ಯಾರ ಜೊತೆ ಅಷ್ಟು ಕ್ಲೋಸಾಗಿ ಮಾತೇ ಆಡಿಲ್ಲ. ಅಂದರೆ ಆ ಥರ ನಾನು ಸ್ವಲ್ಪ ಯಾರಾದ್ರು ತುಂಬ ಕ್ಲೋಸ್ ಇರೋರ ಹತ್ರ ತುಂಬಾ ಕ್ಲೋಸ್ ಆಗಿರ್ತೀನಿ, ಅದು ಬಿಟ್ಟು ಬೇರೆ ಯಾರು ಹೊಸಬ್ರ ಹತ್ರ ನಾನು ಮಾತಾಡಲ್ಲ. ಹಾಗಾಗಿ ನಾನು ಯಾರ ಹತ್ರನೂ ಹೆಲ್ಪ್ ತೊಗೊಳಕ್ಕೆ ಅಥವಾ ಟ್ರೈ ಕೂಡ ಮಾಡಿಲ್ಲ. ಇವಾಗೇನು ಎಲ್ಲದಕ್ಕೂ ತುಂಬಾ ಆಪ್ಷನ್ಸ್ ಇರುತ್ತೆ, ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ, ಪ್ರತಿಯೊಂದೂ ನಾವೇ ಇಂಟರ್ನೆಟ್ಟಲ್ಲಿ ನೋಡಿ ಮಾಡ್ಬೋದು. ಹಾಗಾಗಿ ನಾನು ಹಸ್ಬೆಂಡ್ ಹೆಲ್ಪು ಅವ್ರು ನನಗೆ ಹೇಳ್ ಹೇಳ್ತಾಯಿದ್ರು. ಹಸ್ಬೆಂಡ್ ಏನಂದರೆ ನನಗಿಂತ ತುಂಬ ಇಂಟರ್ನೆಟ್ಟಲ್ಲಿ ಏನಾದ್ರು ಬ್ರೌಸ್ ಮಾಡೋದು ತುಂಬ ಫಾಸ್ಟ್ ಇರ್ತಾರೆ. ಅಂದರೆ ಏನಾದ್ರು ಒಂದು ವಿಷಯನ ತಿಳ್ಕೊಬೇಕಾದ್ರೆ ಅವ್ರು ಇಂಟರ್ನೆಟ್ಟಿಂದ ನೋಡಿ ತಿಳ್ಕೊಂಬಿಡ್ತಾರೆ, ಇಮ್ಮಿಡಿಯೇಟ್ಲಿ ಮಾಡ್ತಾರೆ. ಇವಾಗ ಯಾವುದೋ ಒಂದು ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಫಾರ್ಮ್ಗೆ ಅಪ್ಲೈ ಮಾಡಬೇಕು ಯಾವುದೋ ಗೌರ್ಮೆಂಟ್ ಸ್ಕೀಮ್ಗೆ ಅಂದ್ಕೊಳ್ಳಿ, ನಾನು ಅಯ್ಯೋ ಇದಾಗ್ತಾಯಿಲ್ಲ ಅಯ್ಯೋ ಇದಾಗ್ತಾಯಿಲ್ಲ ಅಂತ ಸುಮ್ಮನೆ ಆಗ್ಬಿಡ್ತೀನಿ. ನನಗೆ ಅಷ್ಟು ಇಂಟ್ರೆಸ್ಟು ಬರಲ್ಲ, ಮತ್ತು ನನಗೆ ಅಷ್ಟು ನಾಲೆಡ್ಜ್ ಇಲ್ಲ. ಈಗ ನನಗೊಂದು ಮ್ಯಾಪ್ ಹಾಕೋದಕ್ಕೂ ಕಷ್ಟ ಆಗ್ಬಿಡುತ್ತೆ. ಎಲ್ಲರೂ ಹೋಗ್ಬೇಕು ಮ್ಯಾಪ್ ಹಾಕು ಅಂದರೆ ನಾನು ಮ್ಯಾಪ್ ಹಾಕೋದಕ್ಕೆ ಹುಡ್ಕಾಡ್ಬಿಡ್ತೀನಿ ಹೆಂಗೆ ಮ್ಯಾಪ್ ಹಾಕೋದು ಅಂತ. ಬಟ್ ಹಸ್ಬೆಂಡ್ ಅದರಲ್ಲೆಲ್ಲ ಸ್ವಲ್ಪ ಸ್ಪೀಡ್ ಇರ್ತಾರೆ. ಹಾಗಾಗಿ ಅವ್ರ ಸಪೋರ್ಟಿಂದ ಪ್ರತಿಯೊಂದೂ ವೀಡಿಯೋ ಎಡಿಟಿಂಗ್ ಆಗಿರ್ಬೋದು, thumbnail ಆಗಿರ್ಬೋದು, ಅಥವಾ ಮಾನಿಟೈಸೇಷನ್ ಆಗಿರ್ಬೋದು, ಇದಿಷ್ಟೂ ನಾನೇ ಓನಾಗಿ ಕಲ್ತ್ಕೊಂಡಿರೋದು ಆ್ಯಂಡ್ ನಾನೇ ಓನಾಗಿ ಮಾಡ್ತಿರೋದು, ಯಾರ್ದು ಸಪೋರ್ಟ್ ಇಲ್ಲ. ಅದು ಬಿಟ್ಟರೆ ಒಂದು ಸೆಕೆಂಡ್, ಇದಿಷ್ಟೇ ಕ್ವಶನ್ಸ್ಗಳು ಫ್ಯಾಮ್ಲಿ. ಆ್ಯಂಡ್ ಯಾ, ಇದಿಷ್ಟೇ ಕ್ವಶನ್ಸ್ಗಳು. ಸೊ ನನ್ನ ಕ್ವಾಲಿಫಿಕೇಷನ್ ಗೊತ್ತಾಗಿದೆ, ನನ್ನ ಕೆಲಸ, ಹಸ್ಬೆಂಡ್ ಕೆಲಸ, ಸಮನ್ಯು ಏಜ್, ಸಮನ್ಯು ಕ್ಲಾಸ್, ಸಮನ್ಯು ಸ್ಕೂಲ್, ಮತ್ತು ಇನ್ನೇನು youtubepayment, ಮತ್ತು own house, rented house, family ಬಗ್ಗೆ. ಸೊ ಇದಿಷ್ಟು ಹೇಳಿದ್ದೀನಿ. ಇದಿಷ್ಟು ಡೇಟ್, ಇಷ್ಟೇ ನೀವು ಕ್ವಶನ್ಸ್ಗಳು ಕೇಳಿದ್ದು ನನಗೆ. ಸೊ ನೀವು ಕೇಳಿದಂಥ ಅಷ್ಟು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಇಷ್ಟೇ ಕ್ವಶನ್ಸ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ತುಂಬ ಪೆಂಡಿಂಗ್ ಇತ್ತು ತುಂಬ ದಿನ. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಬಗ್ಗೆ ಶೇರ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಒನ್ಸ್ ಅಗೇನ್ thank you.